ನಮಸ್ಕಾರ ರೀ ಫಾರಿನ್ ಮಂದಿಯವರಿಗೆ. ಯಾಕೆ ಫಾರಿನ್ ಮಂದಿ ಅನ್ನೋ ಸಿಟ್ಟು ಬಂತೇನ್ರಿ? ಹೌದು ರೀ, ನಾವೆಲ್ಲರೂ ಭಾರತೀಯರಾಗಿದ್ದರೂ ಕೂಡ ನಮ್ಮ ಹಳೆಯ ಸಂಸ್ಕೃತಿ ಮತ್ತು ಆಹಾರ ಪದ್ಧತಿಯನ್ನು ಮರೆತು ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಕೊಂಡಿಯಾಗಿದ್ದೇವೆ. ಅದುವೇ ನಮ್ಮ ಸಂಸ್ಕೃತಿ ಎಂದು ತಿಳಿದು ನಾವೆಲ್ಲರೂ ಆಚರಣೆಯಲ್ಲಿ ಮುಳುಗಿದ್ದೇವೆ. ನಾವು ಮಾಡುವ ತಪ್ಪುಗಳೇ ನಮಗೆ ಹಾಗೂ ನಮ್ಮ ಮನೆಯವರಿಗೆ ಹಾಗೆ ಪರಿಸರಕ್ಕೆ ತೊಂದರೆಯಾಗುತ್ತದೆ. ಅದಕ್ಕೆ ಈಗಿನ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೆ ನಿಮ್ಮ ಪಾದಕ್ಕೆ ಕೈ ಮುಗಿದು ಬೇಡುವೆನು, ನೀವು ಮಾಡುವ ಅಡುಗೆಯೇ ಮನೆಯವರಿಗೆ ಔಷಧಿ ಇದ್ದ ಹಾಗೆ, ಹಾಗೆ ನಿಮ್ಮ ಆರೈಕೆಯೇ ನಮಗೆ ಶಕ್ತಿ ಇದ್ದ ಹಾಗೆ. ಆ ಶಕ್ತಿ ನಿಮ್ಮಲ್ಲಿ ಜಾಸ್ತಿನೇ ಇದೆ. ಆ ದೇವರು ಎಲ್ಲ ಜೀವಿಗೂ ಅವರವರ ಕಾಯಕವನ್ನು ಕೊಟ್ಟು ಭೂಮಿಗೆ ಕಳುಹಿಸಿದ್ದಾನೆ. ಅದರಲ್ಲೂ ಹೆಣ್ಣಿನ ಕಾಯಕ, ಅವಳ ತ್ಯಾಗ ಮಾತ್ರ ತುಂಬಾ ದೊಡ್ಡದು, ತುಂಬ ತುಂಬ ದೊಡ್ಡದು. ಇನ್ನು ವಿಷಯಕ್ಕೆ ಬರೋಣವಾ? ಇವತ್ತು ಅಂಬಲಿ ಮಾಡೋದು ಹೇಗೆ ಅಂತ ತಿಳಿಸಿಕೊಡುತ್ತೇನೆ. ಅಂಬಲಿ ಅಂತ ಶಬ್ದ ಕೇಳೋಣ ನಿಮ್ಮ ತಲೆಯಲ್ಲಿ ಕೇವಲ ಬಡವರು ಮತ್ತು ಆರಾಮ್ ತಪ್ಪದವ್ರು ಅಷ್ಟೇ ಕುಡಿತಾರಂತ ತಿಳಿದುಕೊಂಡಿದ್ದೀರಾ? ಹಂಗಲ್ರಿ, ನಮ್ಮ ಪೂರ್ವಜರು ಪ್ರತಿನಿತ್ಯ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಮೊದಲು ಅಂಬ್ಲಿಯನ್ನು ಸೇವನೆ ಮಾಡಿ ನಂತರ ಊಟ ಮಾಡುತ್ತಿದ್ದರು. ಅಂಬ್ಲಿ ಮಾಡಲು ಬೇಕಾಗುವಂತಹ ಸಾಮಗ್ರಿಗಳು: ಮೊದಲನೇದಾಗಿ ಗಡಿಗೆ. ಗಡಿಗೆ ಕಪ್ಪು ಮತ್ತು ಕೆಂಪು ಮಣ್ಣಿಂದ ಮಾಡಿರುತ್ತಾರೆ. ಸೊ ನಿಮಗೆ ಯಾವುದು ಬೇಕೋ ಅದು ತೆಗೆದುಕೊಳ್ಳಿ. ಆದರೆ ಆ ಗಡಿಗೆಗೆ ಮಾತ್ರ ಯಾವುದೇ ಕಾರಣಕ್ಕೂ ಈ ಬಣ್ಣ ಲೇಪನ ಮತ್ತು ಶೃಂಗಾರ ಮಾಡಿರಬಾರ್ದು. ಸೊ ನಿಮಗೆ ಕಪ್ಪು ಮಣ್ಣಿಂದು ಬಳಕೆ ಮಾಡಬಹುದು, ಕೆಂಪು ಮಣ್ಣಿಂದು ಕೂಡ ಬಳಕೆ ಮಾಡಬಹುದು. ಎರಡನೇದಾಗಿ ನೀರು, ತಾಮ್ರದಿಂದ ಶುದ್ಧೀಕರಿಸಿದಂತಹ ನೀರನ್ನೇ ಬಳಸಿ. ಇನ್ನು ಮೂರನೇದಾಗಿ ಸಿರಿಧಾನ್ಯದ ಕಾಳುಗಳು. ಪಂಚರತ್ನ ಸಿರಿಧಾನ್ಯಗಳಾದಂತಹ ನವಣೆ, ಅರ್ಕ, ಸಾಮೆ, ಊದಲು, ಕೊರಲೆ ಕಾಳುಗಳನ್ನು ಬಳಸ್ರಿ. ನಾ ಇವತ್ತು ಸಿರಿಧಾನ್ಯದ ಕೊರಲೆ ಕಾಳುಗಳಿಂದ ಮಾಡುತ್ತಿದ್ದೇನೆ. ನೀವು ಸಿರಿಧಾನ್ಯದ ರವಾ ಮತ್ತು ಹಿಟ್ಟಿನಿಂದ ಕೂಡ ಮಾಡಿಕೊಳ್ಳಬಹುದು. ನಾನಿವತ್ತು ಸಿರಿಧಾನ್ಯದ ಕಾಳುಗಳಿಂದ ಮಾಡುತ್ತಿದ್ದೇನೆ. ಅಂಬ್ಲಿಯನ್ನು ಗಡಿಗೆಯಲ್ಲೇ ಮಾಡಬೇಕು. ಇವಾಗ ಹಾಫ್ ಟೀ ಕಪ್ಪಷ್ಟು ಕೊರಳೆ ಕಾಳುಗಳನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಹಂಚಿನಲ್ಲಿ ಹುರಿದುಕೊಂಡಿದ್ದೇನೆ, ಸ್ವಲ್ಪ ಸ್ಮೆಲ್ ಬರುವವರೆಗೂ. ಇದು ಬೇಕಾದರೆ ನೀವು ಮಾಡಿಕೊಳ್ಳಬಹುದು, ಬೇಡ ಅಂದರೆ ಬಿಡಬಹುದು. ಇದು ಮಾಡೋದ್ರಿಂದ ಸ್ವಲ್ಪ ಅಂಬಲಿ ಟೇಸ್ಟ್ ಬರುತ್ತೆ ಅಷ್ಟೇ. ಅದು ಬಿಟ್ಟರೆ ನಿಮಗೆ ಸಮಯ ಸಿಕ್ಕರೆ ಮಾಡಿಕೊಳ್ಳಿ, ಇಲ್ಲಾಂದರೆ ಬಿಟ್ಟುಕೊಳ್ಬೋದು. ತದನಂತರ ಹುರಿದುಕೊಂಡ ನಂತರ ಅದು ಸ್ವಲ್ಪ ಆರಲು ಬಿಡಿ. ಆಮೇಲೆ ಸ್ವಲ್ಪ ನೀರು ಹಾಕಿ ತೊಳಿರಿ ಅಕ್ಕಿಯನ್ನು. ಒಂದು ಸತ ತೊಳೆದ್ರೆ ಸಾಕು. ತದನಂತರ ಅದಕ್ಕೆ 3 ಟೀ ಕಪ್ ಆಗುವಷ್ಟು ನೀರು ಹಾಕಿ ನೆನೆಯಲು ಬಿಡಿ. 6ರಿಂದ 8 ತಾಸು ಈ ಸಿರಿಧಾನ್ಯದ ಕಾಳುಗಳು ನೆನೆಸಿ ಇಡಲೇಬೇಕು. ಅಂದಾಗ ಮಾತ್ರ ನಮಗೆ ಫೈಬರ್ ಕಂಟೆಂಟ್ ಸಿಗುತ್ತದೆ.
ನಾನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಈ ಅಂಬಲಿ ಕುಡಿಯೋದ್ರಿಂದ ಸರಿಸುಮಾರು ನಾನು ಮಧ್ಯಾಹ್ನ 12 ಗಂಟೆಗೆ ಈ ಕಾಳುಗಳನ್ನು ನೆನೆಯಲು ಇಡುತ್ತೇನೆ. ಸಾಯಂಕಾಲ ಮಾಡಿಕೊಂಡು ಮರುದಿವಸ ಬೆಳಗ್ಗೆ ಸೇವನೆ ಮಾಡುತ್ತೇನೆ. ಇದು ಪದ್ಧತಿ. ಸಾಯಂಕಾಲ ಸರಿಸುಮಾರು 7 ಗಂಟೆಗೆ ಗಡಿಗೆ ತೆಗೆದುಕೊಂಡು ಒಲೆ ಮೇಲೆ ಇಡ್ರಿ. ಅದಕ್ಕೆ ಬೆಂಕಿ ಹಚ್ಚಿರಪ್ಪ. ಸೊ ನೀವು ಹಚ್ಚೋ ಆ ಬೆಂಕಿ ಅಲ್ರಿ, ಒಲೆ ಬೆಂಕಿ. ಆ ಗಡಿಗೆಗೆ ಏನು ನಾವು ನೆನೆಸಿಟ್ಟಿರ್ತೀವಲ್ಲ ಪಾತ್ರೆಯಲ್ಲಿ ನೀರನ್ನು, ಆ 3 ಟೀ ಕಪ್ಪಷ್ಟು ನೀರನ್ನು ಗಡಿಗೆಗೆ ಹಾಕ್ರಿ. ಕಾರಣಕ್ಕೂ ನೆನೆಸಿಟ್ಟಂತಹ ನೀರು ಚೆಲ್ಲಕ್ಕೆ ಹೋಗ್ಬೇಡ್ರಿ, ಅದರಲ್ಲೇ ಪೋಷಕಾಂಶಗಳು ಜಾಸ್ತಿ ಇರುತ್ತೆ ಆ ನೀರಿನಲ್ಲಿ. ಸೊ ಆ 3 ಟೀ ಕಪ್ಪಷ್ಟು ನೀರು ಹಾಕ್ತೀರ. ತದನಂತರ ಇನ್ನೂ 3 ಟೀ ಕಪ್ಪಷ್ಟು ತಾಮ್ರದಿಂದ ಶುದ್ಧೀಕರಿಸಿದಂಥ ನೀರನ್ನು ಹಾಕ್ರಿ. ಕುದಿಯಲು ಸ್ವಲ್ಪ ಹೊತ್ತು ಕುದಿಯಲು ಬಿಡಿ. ತದನಂತರ ಏನು ಅಕ್ಕಿ ಇರುತ್ತಲ್ಲ, ಆ ಕೊರಲೆ ಅಕ್ಕಿನ ಆ ಗಡಿಗೆ ಹಾಕ್ರಿ. ಹಾಗೆ ಚಮಚದಿಂದ ತಿರುಗಿಸುತ್ತಾ ಇರ್ರಿ. ಇನ್ನು ಬೇಕಾದಷ್ಟು ನೀರು ಹಾಕೋಬೋದು, ಇನ್ನೊಂದು 2 ಟೀ ಕಪ್ಪಷ್ಟು ನೀರು ಹಾಕೋಬೋದು ನಿಮ್ಗೆ ಬೇಕಾದ್ರೆ. ಸೊ ಎಷ್ಟು ಈ ತಿಳಿ ಆಗುತ್ತಲ್ಲ ಅಷ್ಟು ಚಲೋ ನಮಗೆ ಅಂಬಲಿ. ಸಪೋಸ್ ಏನಾರ ನೀರು ಜಾಸ್ತಿ ಆವಿ ಆಯ್ತಪ್ಪ ಅಂತಂದರೆ ನೀವು ಬಿಸಿನೀರು ಹಾಕೋಬೋದು ಒಂದು 2 ಟೀ ಕಪ್ಪಷ್ಟು. ಸೊ ಗಟ್ಟಿಯಾಗಿ ಮಾಡ್ಕೋಕೆ ಹೋಗಕ್ಕೆ ಹೋಗ್ಬೇಡ್ರಿ. ಸೊ ತಿಳಿ ಆದಷ್ಟು ಚಲೋ. ಉಪ್ಪು ಖಾರ ಹಾಕಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ, ಏನೂ ಹಾಕಕ್ಕೆ ಹೋಗ್ಬೇಡ್ರಿ. ಇಷ್ಟೇ ಐಟಮ್ಸ್, ಇದ್ರ ಬಿಟ್ಟರೆ ಜಾಸ್ತಿ ಏನೂ ಇಲ್ಲ. ಸೊ ಇದೇನು ಹಂಗೆ ತಿರುಗಿಸ್ತಾ ಇರ್ತೀರಲ್ಲ, ಸ್ವಲ್ಪ ಅಳಕಾಗಲಿ. ಇದಕ್ಕೆ ಅಳಕಾದ ನಂತರ ಈ ಅಕ್ಕಿ ಸ್ವಲ್ಪ ಕುದ್ದತ್ತಿಲ್ಲ ನೋಡಿರಿ. ಕುದ್ದಿತ್ತಪ್ಪ ಅಂತಂದ್ರೆ ಗ್ಯಾಸ್ ಆಫ್ ಮಾಡಿ ಇದಕ್ಕೆ ಆರಲು ಬಿಡಿ, ಸ್ವಲ್ಪ ತಣ್ಣಗಾಗಲಿ. ಸೊ ಇದಕ್ಕೆ ನಾವು ಗಂಜಿ ಅಂತ ಕರಿತೀವಿ ನಾವು. ಇದು ಕೂಡ ಸೇವನೆ ಮಾಡ್ಬೋದು ನಾವು, ಆದರೆ ಇದಕ್ಕಿಂತ ಹೆಚ್ಚಿಗೆ ನಮಗೆ ಶಕ್ತಿ ಬೇಕಪ್ಪ ಅಂದರೆ ಅದಕ್ಕೆ ಅಂಬಲಿ ಅಂತ ಕರಿತೀವಿ. ಸೊ ಅದು ಮುಂದಿನ ಪ್ರೊಸೆಸ್ ನಾ ಹೇಳ್ತೀನಿ. ಈ ಒಂದು ತಾಸು ಅಥವಾ ಒಂದು ತಾಸು ಆರಲು ಬಿಟ್ಟಿರ್ತೀರಲ್ಲ, ಆ ಗಡಿಗೆ ಬಾಯಿಗೆ ಒಂದು ಕಾಟನ್ ಬಟ್ಟೆ, ಬಿಳಿ ಬಣ್ಣದ ಕಾಟನ್ ಬಟ್ಟೆ ಆಗಿರಬೇಕು, ಸ್ವಚ್ಛವಾಗಿ ತೊಳೆದಿರಿ. ಆ ಬಿಳಿ ಬಣ್ಣದ ಕಾಟನ್ ಬಟ್ಟೆನ ಆ ಗಡಿಗೆಗೆ ಬಾಯಿಗೆ ಕಟ್ಟಿರಿ. ಅದ್ರ ಮೇಲೆ ಒಂದು ಪ್ಲೇಟನ್ನು ಇಡ್ರಿ. ಸೊ ಇದನ್ನು ಈ ಗಡಿಗೆನ ಎಲ್ಲಿ ಇಡ್ಬೇಕಪ್ಪ ಅಂತಂದ್ರೆ, ನೀವು ಎಪ್ಪ ಹಾಕಿರ್ತೀರಲ್ಲ, ಹಾಲನ್ನು ಏನು ಮೊಸರು ಹಾಕ್ಲಿಕ್ಕೆ ಎಪ್ಪ ಹಾಕಿರ್ತಾರಲ್ಲ, ಆ ಜಾಗದಲ್ಲಿ ಇಟ್ಟಿರ್ತೀರಲ್ಲ, ಸೊ ಅಲ್ಲಿ ಇಡಿ. ಸೊ ಈ ಅಂಬಲಿನೂ ಕೂಡ ಅಲ್ಲೇ ಫರ್ಮೆಂಟೇಷನ್ ಆಗೋದು ಜಾಸ್ತಿ. ಇದು ಮರುದಿನ ಅಂಬಲಿ ಆಗುತ್ತೆ. ಒಂದು ಸರಿಸುಮಾರು 10ರಿಂದ 12 ತಾಸು ಬೇಕಾಗುತ್ತೆ. ನೀವೇನು ಈಗ ಮಾಡಿರ್ತೀರಲ್ಲ ಸಾಯಂಕಾಲ 7 ಗಂಟೆ, ಈಗ 8 ಗಂಟೆ ಒಂದು ತಾಸು ಬಿಟ್ಟು ಅದೇನು ಬಾಯಿ ಕಟ್ಟಿರ್ತೀರಲ್ಲ, ಸೊ ಮರುದಿನ 8 ಗಂಟೆ ಅನ್ನೋಷ್ಟಿಗೆ ಈ ಅಂಬಲಿ ಆಗಿರ್ತೈತಿ, ಫರ್ಮೆಂಟೇಷನ್ ಆಗಿರ್ತೈತಿ. ಮತ್ತು ಈ ಫರ್ಮೆಂಟೇಷನ್ ಪ್ರೊಸೆಸ್ಸು ಆಯಾ ಪ್ರದೇಶಕ್ಕೆ ಸೀಮಿತ ಆಗಿರ್ತೈತಿ. ಈಗ ತಂಪು ಪ್ರದೇಶದಲ್ಲಿ ಜಾಸ್ತಿ ಸಮಯ ತೆಗೆದುಕೊಳ್ಳುತ್ತೆ ಫರ್ಮೆಂಟೇಷನ್ ಆಗೋಕ್ಕೆ, ಸರಿಸುಮಾರು 12 ತಾಸು ತೆಗೆದುಕೊಳ್ಬೋದು. ಈ ಸ್ವಲ್ಪ ಬಿಸಿಲಿರುವಂಥ ನಾಡಿನಲ್ಲಿ 10 ಗಂಟೆ ಆದರೆ ಸಾಕು, 10 ಗಂಟೆ ಆಗಿದ್ದು. ಮತ್ತು ಇದು ಆಗಿದ್ದ ಅಂಬಲಿ ಹೆಂಗಂತ ಇದು ಅಂಬ್ಲಿ ಆಗೈತಿಲ್ಲೋ ಗೊತ್ತಾಗಬೇಕಂತಂದ್ರೆ ನೀವು ಕುಡ್ದಾಗ ಗೊತ್ತಾಗೋದು. ಸೊ ಈ ನೋಡಿದ ತಕ್ಷಣ ಇದು ಅಂಬ್ಲಿ ಆಗೈತಿ ಅನ್ನೋಕ್ಕೆ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಸೊ ನೀವೇನು ಸೇವನೆ ಮಾಡ್ತಿರಲ್ಲ 8 ಗಂಟೆ, ಇದು ಬೆಳಗ್ಗೆ 8 ಗಂಟೆಗೆ, ಅವಾಗ ನಿಮಗೆ ಗೊತ್ತಾಗುತ್ತೆ ನಿಮ್ಮ ಬಾಡಿಯಲ್ಲಿ ವೇರಿಯೇಷನ್ ಏನೇನು ಚೇಂಜಸ್ ಆಗುತ್ತಪ್ಪ ಅಂತಂದ್ರೆ. ಸೊ ಈ ಗಡಿಗೆಯಲ್ಲಿ ಯಾಕೆ ಮಾಡ್ಬೇಕಪ್ಪ ಅಂತಂದ್ರೆ, ಈ ಗಡಿಗೆ ಸುತ್ತಲೂ ಇರುವಂತಹ ಫರ್ಮೆಂಟೇಷನ್, ನಮ್ಗೆ ಬೇಕಾಗಿರುವಂತಹ ಸೂಕ್ಷ್ಮಾಣು ಜೀವಿಗಳನ್ನು ಹೀರಿಕೊಂಡು ಆ ಒಂದು ಬಯೋಡೈವರ್ಸಿಟಿ ಅಂಬ್ಲಿನ ಮಾಡೋಕ್ಕೆ ಫರ್ಮೆಂಟೇಷನ್ ಪ್ರೊಸೆಸ್ ಮಾಡಲಿಕ್ಕೆ ತುಂಬ ಉಪಯೋಗ. ಅದಕ್ಕೆ ಗಡಿಗೆಯಲ್ಲಿ ಮಾಡಿರಿ ಅಂತ ಹೇಳ್ತೀನಿ. ಯಾವುದೇ ಕಾರಣಕ್ಕೂ ಪಾತ್ರೆಯಲ್ಲಿ ಮಾಡೋಕ್ಕೆ ಹೋಗಬೇಡ್ರಿ, ಅದ್ರ ಫರ್ಮೆಂಟೇಷನ್ ಪ್ರೊಸೆಸ್ ಆಗೋದೇ ಇಲ್ಲ. ಈಗ ನೀವು ಅಂಬ್ಲಿ ಆಗೋಕ್ಕೆ ಟೈಮ್ ಎಷ್ಟು ಕಂಡು ಹಿಡಿಬೇಕಪ್ಪ ಅಂತಂದ್ರೆ, ನೀವೇನು ಹೆಪ್ಪ ಹಾಕಿರ್ತಾರಲ್ಲ, ಸೊ ಹಾಲನ್ನು ಏನು ಹೆಪ್ಪ ಹಾಕಿರ್ತಾರಲ್ಲ, ಅದಕ್ಕೆ ಆ ಹಾಲು ಮೊಸರು ಆಗ್ಲಿಕ್ಕೆ ಎಷ್ಟು ಗಂಟೆ ಬೇಕಾಗುತ್ತೆ ಅಂತೇಳಿ ನೀವೇ ಪರೀಕ್ಷೆ ಮಾಡ್ಬೋದು. ಆ ಒಂದು ಗಂಟೆಯಿಂದ ಹಿಡಿದು ನೀವು ಈ ಅಂಬ್ಲಿನ ತಯಾರಾಗಿದೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಒಂದು ಸತ ಟ್ರೈ ಮಾಡಿರಿ. ಈ ಅಂಬ್ಲಿ ಅಂತೂ ನಮಗೆ ಬೇಕಾಗುವಂತಹ ಕರುಳಿಗೆ ಸೂಕ್ಷ್ಮಾಣು ಜೀವಿಗಳಿಗೆ ಒದಗಿಸುವಂತಹ ಆ ಶಕ್ತಿ ಈ ಅಂಬ್ಲಿಯಲ್ಲಿದೆ. ಅದಕ್ಕೆ ಹಿಂದೆ ಪೂರ್ವಜರೆಲ್ಲರೂ ಈ ಅಂಬ್ಲಿ ಕುಡಿತಿದ್ರನ, ಅದಕ್ಕೆ ಅವರಿಗೆ ಕರುಳು ಬಳ್ಳಿ ಅನ್ನೋದು ಜಾಸ್ತಿ ಇತ್ತು. ಈಗ ಜಾಸ್ತಿ ಪ್ಲಾಸ್ಟಿಕ್ ಯುಗದಲ್ಲಿದ್ದೇವೆ. ಸೊ ಅದಕ್ಕೆ ನಮಗೆ ಕರುಳು ಬಳ್ಳಿನೂ ಗೊತ್ತಿಲ್ಲ, ಅಮೃತ ಬಳ್ಳಿನೂ ಗೊತ್ತಿಲ್ಲ, ಯಾವುದೂ ಗೊತ್ತಿಲ್ಲ. ಅದಕ್ಕೆ ನಮ್ಮ ಕರುಳು ಬಳ್ಳಿ ಈ ಕರುಳಿಗೆ ಬೇಕಾಗುವಂಥ ಶಕ್ತಿ ಈ ಅಂಬ್ಲಿ ಒದಗಿಸುತ್ತೆ. ಅದಕ್ಕೆ ಕರುಳು ಬಳ್ಳಿ ಅಂತೇಳಿ ಕರಿತೀವಿ ನಾವು. ನಮ್ಮ ದೇಹದ ದೊಡ್ಡ ಫ್ಯಾಕ್ಟ್ರಿ ಯಾವುದಪ್ಪ ಅಂತಂದರೆ ಅದು ಕರುಳಿಗೆ. ಏನೇ ಜ್ವರ ಎಲ್ಲೇ ಸಣ್ಣಗೆ ಬಂದರೂ ಸತಕ ಮೊದಲು ಗೊತ್ತಾಗೋದೇ, ಏಟು ಬೀಳೋದೇ ಅಲ್ಲಿ ಸಣ್ಣ ಕರುಳಿಗೆ. ಸೊ ಈ ಗಟ್ಟು ಬ್ಯಾಕ್ಟೀರಿಯಾ ನಮ್ಗೆ ಬೇಕಾಗುತ್ತೆ, ಪ್ರತಿಯೊಬ್ಬರಿಗೂ ಇದು ಬೇಕು. ಅವ ಆರಾಮಿಲ್ಲದೆ ಇರಲಿ, ಇದ್ದವ ಇರಲಿ. ಸೊ ದಿನ ಪ್ರತಿ ಅದು ಯಾಕಪ್ಪ ಅಂದರೆ ಸೂಕ್ಷ್ಮಾಣುಜೀವಿಗಳು ಕಡಿಮೆ ಆಕೋತಾ ಇರ್ತವೆ, ಹೆಚ್ಚು ಆಕೋತಾ ಇರ್ತವೆ. ಗಟ್ಟಿ ಬ್ಯಾಕ್ಟೀರಿಯಾ ಬೇಕಾಗಿರುವಂಥ ಶಕ್ತಿ ಬ್ಯಾಕ್ಟೀರಿಯಾಗಳು ನಮ್ಮಲ್ಲಿ ಇಲ್ಲವೇ ಇಲ್ಲ, ಯಾರ ಹತ್ರನೂ ಇಲ್ಲವೇ ಇಲ್ಲ. ಪ್ರತಿಯೊಬ್ಬರು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಸೇವನೆ ಮಾಡಿ ಅರ್ಧ ತಾಸು ಬಿಟ್ಟು ನಾಷ್ಟ ಮಾಡಿರಿ. ಉಪಹಾರ ನಿಮಗೆ ಏನು ಬೇಕು ಅನಿಸುತ್ತೆ ಅದು ಮಾಡಿರಿ. ಅದು ಸಿರಿಧಾನ್ಯದಿಂದ ಮಾಡಿರುವಂಥ ಅಕ್ಕಿಯಿಂದ ಆಗಿರ್ಬೋದು, ಜೋಳದ ರೊಟ್ಟಿ ಎಲ್ಲ ಏನೇನು ಇರ್ತಾವಲ್ಲ ಎಲ್ಲ ಸೇವನೆ ಮಾಡಿರಿ. ಬಿಳಿ ಅಕ್ಕಿ, ಗೋಧಿ, ಮೈದಾ, ಮಾಂಸ, ಹಾಲು, ಸಕ್ಕರೆ ಇವು ಬಿಟ್ಟು ಊಟ ಮಾಡಿರಿ. ಗಾಬರಿ ಆಗ್ಬೋದು, ಮುಂದೆ ಗೊತ್ತಾಗುತ್ತೆ ನಿಮಗೆ. ನಾ ಬೇಸಿಗೆ ಟೈಮಲ್ಲಂತೂ ಹೇಳಿ ಮಾಡಿಸಿದ್ದು, ಎಷ್ಟು ಅಂಬ್ಲಿ ಕುಡಿತೀರ ಅಷ್ಟು ಚಲೋನೇ. ನೀವು ಬೇಕಾದರೆ ಈಗ ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡ್ದಿರ್ತಾರೆ, ಸೊ ಮಧ್ಯಾಹ್ನ ಮಾಡ್ಬೇಕಪ್ಪ, ಮಧ್ಯಾಹ್ನ ಕುಡಿಬೇಕು ಹಿಂಗೆ ಅನಿಸಿತ್ತಂದ್ರೆ, ಇಲ್ಲ ಸಾಯಂಕಾಲ ಕುಡಿಬೇಕು ಇಂತೇನು ಅನಿಸಿತ್ತಪ್ಪ ಅಂತಂದರೆ, ಸೊ ಬೆಳಗ್ಗೆ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಮಾಡಿ ಮಧ್ಯಾಹ್ನ ಕುಡಿಬೋದು. ಇಲ್ಲ ಸಾಯಂಕಾಲ ಕುಡಿಬೇಕಪ್ಪ ಅನಿಸಿತ್ತಪ್ಪ ಅಂತಂದರೆ ರಾತ್ರಿ ಹೊತ್ತು, ಸೊ ಬೆಳಗ್ಗೆ ನೆನೆಸಿಟ್ಟು ಮಧ್ಯಾಹ್ನ ಮಾಡಿ ಸಾಯಂಕಾಲ ಫರ್ಮೆಂಟೇಷನ್ ಪ್ರೊಸೆಸ್ಸು ಮಾಡ್ಕೋಬೋದು. ಅಂದ್ರೆ ಏನು ಪ್ರೊಸೆಸ್ ಐತಲ್ಲ ಆ ಥರ ಮಾಡ್ಕೋಬೋದು, ನಿಮ್ಗೆ ಅನುಕೂಲ. ಜಾಸ್ತಿ ರೋಗ ಬಂದವರು ಜಾಸ್ತಿ ಸೇವನೆ ಮಾಡೋದ್ರಿಂದ ಜಲ್ದಿನೇ ಗುಣಮುಖರಾಗುತ್ತಾರೆ. ಅದು ನನಗೆ ಅನುಭವ ಜಾಸ್ತಿ ಇದೆ. ಇವಾಗ ಅಂಬಲಿ ತಯಾರಾಗಿದೆ, ಇದ್ರ ಜೊತೆ ಏನು ಹಚ್ಕೊಂಡು ತಿನ್ನಬೇಕಂತೇಳಿ ನಿಮ್ಮ ಪ್ರಶ್ನೆ ಮೂಡೋದು ಸಹಜ.
ಏನಿಲ್ಲ, ಏನು ಉಪ್ಪು ಹಾಕಿಲ್ಲ, ಏನು ಖಾರ ಹಾಕಿಲ್ಲ, ಇದು ಹೆಂಗೆ ಸೇವನೆ ಮಾಡಬೇಕಪ್ಪ ಅಂತೇಳಿ ನಿಮ್ಮ ತಲೆಯಲ್ಲಿ ಪ್ರಶ್ನೆ ಮೂಡೋದು ಸಹಜವೇ. ಏನಿಲ್ಲ, ಇದು ಅಂಬಲಿ ಆಗಿರ್ತೈತಲ್ಲ, ಸೊ ಜಾಸ್ತಿ ಇದು ನೀವು ಸಾರು ಹಾಕ್ಕೊಂಡು ತಿನ್ಬೋದು. ಇಲ್ಲಪ್ಪ ಅಂದ್ರೆ ಅದಕ್ಕೆ ಸ್ವಲ್ಪ ಉಪ್ಪು, ಬೆಲ್ಲ, ನಿಮಗೇನು ಸ್ವೀಟ್ ಏನು ಮಾಡ್ಕೊಂಡು ಕುಡಿಬೋದು. ಡೈರೆಕ್ಟ್ ಮಾತ್ರ ಕುದ್ಸೋಕೆ ಹೋಗ್ಬೇಡ್ರಿ, ಯಾವುದೇ ಕಾರಣಕ್ಕೂ ಅಂಬಲಿನ ಡೈರೆಕ್ಟ್ ಕುದ್ಸೋಕೆ ಹೋಗ್ಬೇಡ್ರಿ. ಅದು ಕುದಿಸೋದು ಹೆಂಗಪ್ಪ ಅಂತಂದರೆ, ಒಂದು ಪಾತ್ರೆಯಲ್ಲಿ ಬಿಸಿನೀರು ನೀರು ಹಾಕಿ ಕುದಿಸ್ರಿ. ಕುದಿನ ಒಂದು ಲೋಟದಲ್ಲಿ ಅಂಬಲಿ ಹಾಕಿ ಕೇಶಿಂದ ಆ ಕುದ್ದಂತಹ ನೀರಿಗೆ ಆ ಲೋಟವನ್ನು ಇಟ್ಟು ಕೇಶಿಂದ ಆ ಥರ ಬಿಸಿ ಮಾಡಿರಿ ಅಂಬ್ಲಿನ. ಏನು ನೀವು ಡೈರೆಕ್ಟ್ ಕುದಿಸಿಬಿಟ್ರಪ್ಪ ಅಂತಂದರೆ ಇಷ್ಟೋ ತನಕ ನೀವು ಮಾಡಿದ್ದೆಲ್ಲ ವೇಸ್ಟ್ ಆಗುತ್ತೆ, ಅಲ್ಲಿ ಸೂಕ್ಷ್ಮಜೀವಿಗಳು ಸತ್ತು ಹೋಗ್ಬಿಡ್ತವೆ. ಅದಕ್ಕೆ ಡೈರೆಕ್ಟ್ ಕುದ್ಸೋಕ್ಕೆ ಹೋಗಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ಏನು ಬೇಕೋ ಅದು ಹಚ್ಕೊಂಡು ಪಲ್ಯ ಹಚ್ಕೊಂಡು ತಿನ್ಬೋದು. ಆಮೇಲೆ ನೀವು ಖಾರ ಉಪ್ಪು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು ಕೇಶಿಂದ ತಿನ್ಬೋದು. ಏನು ಇದು ಅಂತ ಹಂಗೆ ತಿನ್ಬೇಕಂತೇನಿಲ್ಲ, ಬರೀ ಉಪ್ಪು ಹಾಕೊಂಡು ಕುಡಿಬೋದು. ಇನ್ನು ಬೆಳಗ್ಗೆ ಜಲ್ದಿ 11 ಅನ್ನೋಷ್ಟಲೆ, ಬೆಳಗ್ಗೆ 9ರಿಂದ 10 ಅನ್ನೋಷ್ಟಿಗೆ ಈ ಅಂಬ್ಲಿನ ಸೇವನೆ ಮಾಡಿ ಮುಗಿಸ್ಬಿಡ್ರಿ. ಜಾಸ್ತಿ ಇತ್ತಪ್ಪ ಅಂದರೆ ಬೇರೆಯವ್ರಿಗೂ ಕೊಡಿರಿ, ಏನಾಗಲ್ಲ, ಒಳ್ಳೆಯದೇ ಆಗುತ್ತೆ. ಅದು ಅಂಬ್ಲಿ ಕೊಡೋದ್ರಿಂದ ಇನ್ನೊಬ್ಬರಿಗೂ ಕರುಳಿಗೂ ಒಂದು ಒಳ್ಳೆಯ ಶಕ್ತಿ ಸಿಕ್ಕಂತಾಗುತ್ತೆ. ಜಾಸ್ತಿ 10ರೊಳಗೆ ಕುಡಿ. ಆಮೇಲೆ ನೀವು ಬೆಳಗ್ಗೆ 10 ಗಂಟೆ ನಂತರ ಏನು ಕುಡಿತೀರಲ್ಲ ಅದೆಲ್ಲ ಆಲ್ಕೋಹಾಲ್ ಆಗುತ್ತೆ. ಅದೇನು ಜಾಸ್ತಿ ಆಲ್ಕೋಹಾಲ್ ಆಗಿತ್ತಪ್ಪ ಅಂದರೆ ಇದು ಕುಡಿಯೋರಿಗೂ ಕೊಟ್ಟುಬಿಡ್ರಿ, <laughs> ಕುಡಿಲಿ. ಅಂಬಲಿಯನ್ನು ಖಾಲಿ ಹೊಟ್ಟೆಯಲ್ಲಿ ಸೇವನೆ ಮಾಡುವುದರಿಂದ ಇನ್ನೊಂದು ಲಾಭವೇನೆಂದರೆ ಜಠರದಿಂದ ಸಣ್ಣ ಕರುಳಿನ ಕವಾಟಗಳು ಸಲೀಸಾಗಿ ತೆರೆದುಕೊಳ್ಳುತ್ತದೆ. ಇದರಿಂದ ನಾವು ನಂತರ ಸೇವನೆ ಮಾಡುವ ಆಹಾರವನ್ನು ನಮ್ಮ ದೇಹದಲ್ಲಿ ಸರಾಗವಾಗಿ ಚಲಿಸುತ್ತದೆ. ಅಂಬಲಿಯನ್ನು ಚಿಕ್ಕ ಮಕ್ಕಳಿಂದ ವಯೋವೃದ್ಧರವರೆಗೆ ಸೇವನೆ ಮಾಡಬಹುದು. ಪ್ರತಿಯೊಬ್ಬರಿಗೆ ದಿನಕ್ಕೆ ಒಂದು ಲೋಟ ಸೇವನೆ ಮಾಡಿದರೆ ಸಾಕು. ಇನ್ನು ಚಿಕ್ಕ ಮಕ್ಕಳಿಗಂತೂ 1 ವರ್ಷದಿಂದ ಶುರು ಮಾಡಬಹುದು. 1 ವರ್ಷದ ಮಗುವಿಗೆ ಮೊದಲು 1 ತಿಂಗಳು ಸಾಮೆಯಿಂದ ಮಾಡಿದ ಅಂಬಲಿಯನ್ನು ಕೊಡಿರಿ. ನಂತರ 1 ವಾರ ಊದಲು ಅಂಬಲಿ, ನಂತರ 1 ವಾರ ನವಣೆ ಅಂಬಲಿ, ನಂತರ 1 ವಾರ ಕೊರಲೆ ಅಂಬಲಿ, ನಂತರ 1 ವಾರ ಅರ್ಕದ ಅಂಬಲಿಯನ್ನು ಕೊಡುತ್ತಾ ಹೀಗೆ ರೂಢಿ ಮಾಡಿಸಿಕೊಂಡು ಬರ್ರಿ. ಇನ್ನು ನಮ್ಮ ತಾಯಂದಿರು ನಮ್ಮ ಮಕ್ಕಳಿಗೆ ಅದು ತಿನ್ನಲ್ಲ, ಅದು ಇದು ತಿನ್ನಲ್ಲ ಅಂತ ಹೇಳುತ್ತಾರೆ. ಅದಕ್ಕೆ ನೀವೇ ಕಾರಣರು. ನಿಮ್ಮ ತಪ್ಪು ಹೆಚ್ಚಾಗಿ ಎದ್ದು ಕಾಣ್ತಾಯಿದೆ ಅಷ್ಟೇ. ಅವರಿಗೆ ಬೇಕಾದ ರುಚಿಗೆ ತಕ್ಕಂತೆ ಮಾಡಿಕೊಡಿ. ಆ ಶಕ್ತಿ ತಾಯಂದಿರಲ್ಲೇ ಇದೆ. ಇನ್ನು ಇವಾಗಿಂದ ತಾಯಂದಿರು ಅಂಬಲಿ ಗೊತ್ತಾ ಅಂತ ಕೇಳಿದರೆ, ನಮ್ಮ ಅವ್ವ ಮಾಡಿಕೊಡ್ತಿದ್ರು. ಹೌದಾ ಅವ್ವ, ನೀ ಮಾತ್ರ ಇವೆಲ್ಲ ಮಾಡಿಕೊಡಬೇಡ, ಬರೀ ತನ್ನ ಅವ್ವದ ಹೇಳ್ತಾರೆ ಹೊರತು ಇಂಥವೆಲ್ಲ ಮಾಡಿಕೊಡಲ್ರಿ. ಅಲ್ರಿ, ನೀವು ನಿಮ್ಮ ಮಕ್ಕಳಿಗೆ ಯಾವಾಗಾದರೂ ಅಂಬಲಿ, ಗಂಜಿ, ಜೋಳದ ರೊಟ್ಟಿ ಜೊತೆ ಬೆಣ್ಣೆ, ಸ್ವಲ್ಪ ತುಪ್ಪ, ಇನ್ನು ಸಬ್ಬಸಿಗೆ ಕಡುಬು ನನಗಂತೂ ಫೇವ್ರೇಟ್, ಇನ್ನು ಮೊಳಕೆ ಕಾಳುಗಳು, ಈ ಮುದ್ದೆ ಜೊತೆ ಕೊಬ್ಬರಿ ಚಟ್ನಿ, ಸ್ವಲ್ಪ ಬೆಣ್ಣೆ ಹಾಕಿ ಕೊಟ್ಟಿರಾ ಇಂಥವೆಲ್ಲ ಹೇಳಕ್ಕೆ ಹೋಗ್ಬೇಡ್ರಿ. ಇವೆಲ್ಲ ಕೊಟ್ರೇ ಮಕ್ಕಳ ಬೆಳವಣಿಗೆ ಚಲೋ ಆಗೋದು. ಇಲ್ಲ ಅಂದ್ರೆ ಬರೀ ದವಾಖಾನೆ ಕರ್ಕೋದು ಹೋಗೋದು ಆಕ್ಕತಿ. ದವಾಖಾನೆ ಕರ್ಕೊಂಡು ಹೋಗೋದು, ಕಣ್ಣಾಗ ಗಂಗಾ ಜಲನ ಹರಿಸಿಬಿಡೋದು, ಇಷ್ಟೇ ನಿಮ್ಮದು ಕಾಯಕ ಆಗ್ಬಿಟ್ಟೈತಿ. ಅದಕ್ಕೆ ಇವೆಲ್ಲ ಚಂದ ಬರೀ ಕುಕ್ಕರ್ನಾಗ ಹಾಕಿ ಕುದಿಸಿ ಸೀಟಿ ಹೊಡಿಸಿ ಹೊಡಿ ಆಕಿ ಹಿಂಗೆ ಇವ ಹಿಂಗೆ ಅನ್ಕೋತ ಬರೀ ಇದನ್ನು ಜೀವನ ಮಾಡಕತ್ಬಿಟ್ಟವ್ರು. ಇನ್ನೇನು ಹೇಳ್ಬೇಕು? ಬಂಗಾರಂಥ ಜೀವನ ಮಾಡಿರಿ, ಬರೀ ಬಂಗಾರ ಕೇಳಕ್ಕೆ ಹೋಗ್ಬೇಡ್ರಿ. ಬಂಗಾರದಂಥ ಜೀವನ ಮಾಡಿ ತೋರಿಸಿದ್ರೆ ಜೀವನ ಸಾರ್ಥಕ. ಇನ್ನು ಇವಾಗಿನ ರೀಲ್ಸ್ ಹೆಣ್ಮಕ್ಕಳಿಗೆ ಅಡುಗೆ ಮಾಡೋಕ್ಕೆ ಬರುತ್ತಾ ಅಂತ ಕೇಳಿದ್ರೆ ಮುಗಿದು ಹೋಯ್ತು. ನಾನಲ್ಲ ನಾನಲ್ಲ ಅಡುಗೆ ಮಾಡುವಳು ನಾನಲ್ಲ, ಮತ್ತು ಯಾರೇ ಯವ್ವ? ಜೊಮ್ಯಾಟು ಜೊಮ್ಯಾಟು ಅಡುಗೆ ಮಾಡಿಕೊಡುವನು ಜೊಮ್ಯಾಟು. ಶಬಾಷ್ ಬೇಟೆ. ನಮ್ಮ ದೇಹವನ್ನು ನಾವೇ ಕಾಪಾಡಿಕೊಳ್ಳುವುದಕ್ಕೆ ಆಗುತ್ತಿಲ್ಲ, ಇನ್ನು ದೇಶವನ್ನು ಕಾಪಾಡ್ತೇವ? ನೀವೇ ಹೇಳಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ್.